ಹಾಯ್ ಗೈಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. I hope ನೀವೆಲ್ಲ ಚೆನ್ನಾಗಿರ್ತೀರಾ. ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು, biggboss ಸೀಸನ್ 11ರ ಫಿನಾಲೆ ಮುಗಿದ ನಂತರವೂ ಸಹ ಹನುಮಂತರವರು ವಿನ್ ಆಗಿದ್ದಾರೆ. ನಂತರ thrivickram ಅವರ ತಾಯಿಯ ರಿಯಾಕ್ಷನಿಂದ ಎಲ್ಲರೂ ಕೂಡ ಒಂದು ರೀತಿ ಬೇಸರದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇನಾಯಿತು ಅಂತ ಕಂಪ್ಲೀಟಾಗಿ ನಾನು ಹೇಳ್ತೀನಿ. ಮೀಡಿಯಾದವರು ಹೋಗಿ ಅವರ ತಾಯಿನ ಕೇಳ್ತಾ ಇದ್ದಾರೆ, ಹನುಮಂತು ಗೆದ್ದಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಅವ್ರು ಹೇಳೋ ಪ್ರಕಾರ ಹನುಮಂತು ಗೆಲ್ಲಬಾರ್ದಿತ್ತು, ನನ್ನ ಮಗ ಅಥವಾ ರಜತ್ ಗೆಲ್ಲಬೇಕಿತ್ತು ಅಂತ ಅವರ ತಾಯಿ ಹೇಳ್ತಾ ಇದ್ದಾರೆ. ಅದು ಅವರ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ನಂತರ ಹನುಮಂತನ ಬಿಟ್ಟು ಬೇರೆ ಯಾರಾದರೂ ಗೆಲ್ಬೋದಿತ್ತು ಅಂತ ಹೇಳಿದ್ದು ಸರಿಯಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಹನುಮಂತು ಏನು ಮೋಸದಿಂದ ಆಟ ಆಡಿಲ್ಲ, ಅವನೇನು ಕಳ್ಳ ಅಲ್ಲ, ಸುಳ್ಳ ಅಲ್ಲ. ಸೊ ಅವನು ಗೆದ್ದಿದ್ದು ಎಲ್ಲರೂ ಕೂಡ ತುಂಬಾ ಖುಷಿ ಇದೆ. ಬಟ್ ಆ ತಾಯಿ ಆ ರೀತಿ ಹೇಳ್ಬಾರ್ದಿತ್ತು. ಅವರ ಒಂದು ಹೇಳಿಕೆ ವ್ಯಾಪಕವಾಗಿ ಖಂಡನವಾಗ್ತಾ ಇದೆ. ನಮಗೂ ಕೂಡ ಪರ್ಸ್ನಲ್ಲಾಗಿ ಇಷ್ಟ ಆಗಲಿಲ್ಲ. ಅವ್ರು ಹೇಳಿದ ರೀತಿ ಯಾವ ರೀತಿ ಇತ್ತು ಅಂದರೆ, Hanumantha ಸರಿ ಇಲ್ಲ, ಅವನು ಗೆಲ್ಲಬಾರ್ದಿತ್ತು, ಅವನು ಬಿಟ್ಟು ಮನೆಯಲ್ಲಿ ಇದ್ದವರೆಲ್ಲ ಒಳ್ಳೆಯವರು, ಅವರು ಗೆಲ್ಲಬೇಕಿತ್ತು, ಈ ರೀತಿ ಹೇಳಿದ್ದಾರೆ. ಸೊ ಈ ಒಂದು ಹೇಳಿಕೆ ನನಗೂ ಕೂಡ ಪರ್ಸ್ನಲಾಗಿ ಇಷ್ಟ ಆಗಲಿಲ್ಲ. ಇದು ಸಾಕಷ್ಟು ಟ್ರೋಲ್ ಆದ ನಂತರ ಒಂದು ರಿಯಾಕ್ಷನ್ ಕೂಡ ಬಂದಿದೆಯಂತೆ. thrivickram ಅವ್ರನ್ನ ಈ ಒಂದು ವಿಚಾರವಾಗಿ ಕೇಳಿದಾಗ ನಮ್ಮಮ್ಮ ಏನೋ ಹೇಳ್ಬಿಟ್ಟಿದ್ದಾರೆ, ಹನುಮಂತು ಚೆನ್ನಾಗಿ ಆಡ್ದ, ಅವನು ಗೆದ್ದಿದ್ದು ನನಗೂ ಕೂಡ ಖುಷಿ ಇದೆ, ಇದು ನಮ್ಮ ಅಮ್ಮನ ಹೇಳಿಕೆಯಿಂದ ನಿಮಗೆಲ್ಲ ನೋವಾಗಿದೆ, ಸಾರಿ ಅಂತೆಲ್ಲ ಕೇಳ್ತಾ ಸೊ ಕ್ಷಮೆ ಕೇಳಿದಾರಂತೆ ಅವರ ತಾಯಿ. ಸೊ ಆ ಒಂದು ಕ್ಷಮೆ ಕೇಳಿರೋ ವಿಡಿಯೋ ಎಲ್ಲೂ ಕೂಡ ಸಿಕ್ಕಿಲ್ಲ. ಬಟ್ ಅವರು ಪರ್ಸ್ನಲಾಗಿ ಕ್ಷಮೆ ಕೇಳಿದ್ದಾರೆ ಅನ್ನೋದು thrivickram ಅವರ ಬಾಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಇದೆಲ್ಲ ಆದ ನಂತರ ಹನುಮಂತು ಈ ಒಂದು biggboss ಸೀಸನ್ 11 ಗೆದ್ದಿದ್ದರೂ ಸಹ ಅವರ ಮನೆಯಲ್ಲಿ ಒಂದು ನೀರವ ಮೌನ ಉಂಟಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೆಲ್ಲ ಫಿನಾಲೆ ಮುಗಿದ ನಂತರ ಅವರ ಚಿಕ್ಕಪ್ಪನೋ ಅಥವಾ ಸಂಬಂಧಿಕರಲ್ಲಿ ಒಬ್ಬರು ತೀರೋಗಿದ್ದಾರಂತೆ. ಸೊ ಆ ಕಾರಣದಿಂದ ಹನುಮಂತರವರು ಯಾರಿಗೂ ಕೂಡ ಮುಖ ತೋರ್ಸೋಕ್ಕಾಗ್ದಲೆ, ಅಭಿಮಾನಿಗಳಿಗೂ ಕೂಡ ಕೈ ಹಾಕಿ ಹೇಗಿದ್ದಾರೆ ಏನು ಅಂತ ವಿಚಾರಿಸೋಕ್ಕೂ ಆಗ್ದಲೆ, ಸೊ ಅವರು ಕ್ಯಾರವಾನ್ಗೆ ಹತ್ತಿ ಸೀದಾ ಅಲ್ಲಿಂದ ಹೋಗ್ಬಿಡ್ತಾರೆ. ಸೊ ಈ ಒಂದು ಕಾರಣದಿಂದ ಅವರು ಅರ್ಜೆಂಟಾಗಿ ಹೋದರು ಅಂತ ಈ ಒಂದು ವಿಚಾರ ಗೊತ್ತಾಗಿದೆ. ಹೌದು ಗೈಸ್, ಇಲ್ಲ ಅಂದಿದ್ರೆ ಅವರು ಯಾರನ್ನೇ ಆದರೂ ಕೂಡ ಮಾತಾಡಿಸ್ತಾ ಇದ್ರು. ಅದೆಲ್ಲ ಮುಗಿದ ನಂತರ ನಿನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಬಂದು ಕೂತ್ಕೊಂಡು ಮಾತಾಡಿದ್ದಾರೆ. ನಂತರ biggboss ಸೀಸನ್ 12ಕ್ಕೆ ಒಂದು ಅಪ್ಡೇಟ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಗಾಯ್ಸ್.